ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್, ಇದು ಡೆನ್ ನೆಟ್ವರ್ಕ್. ನಾನು ಮಹಾರುದಡ ಕೊಳಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ರಾಂಪುರ ಕಾಲೋನಿಯ ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಮಂದಿರದಲ್ಲಿ ಜರುಗಿದ ನೂರ ಎಂಟು ಜೋಡಿ ದಂಪತಿಗಳ ಮಹಾಪೂಜೆ, ಭಕ್ತಿಯಿಂದ ಮಂತ್ರ ಪಠಿಸಿದ ಸತ್ಯನಾರಾಯಣ ಸ್ತೋತ್ರ. ಶ್ರೀ ನರಸಿಂಹ ದೀಕ್ಷಿತ್ ಅವರಿಂದ ಜರುಗಿದ ಮಹಾಪೂಜೆ, ದೇವರಿಗೆ ಪುಷ್ಪದಿಂದ ಅಲಂಕಾರ. ನಗರದ ಸಾಯಿ ಶಾಲೆ ಆವರಣದಲ್ಲಿ ನಡೆಯುತ್ತಿರುವ ಜಿಲ್ಲಾ ಮಟ್ಟದ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳ, ಮಹಿಳೆಯರಿಂದ ಮನೆಯಲ್ಲಿ ತಯಾರಿಸಲಾದ ವಿವಿಧ ವಸ್ತುಗಳ ಪ್ರದರ್ಶನ, ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಖರೀದಿಸಲು ಮಹಿಳೆಯರಿಂದ ಮನವಿ. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಬೀದರ್ ಮಹಾನಗರದ ರಾಂಪುರೆ ಕಾಲೋನಿಯಲ್ಲಿರುವ ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಮಂದಿರದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಗುರುವಾರ ನೂರ ಎಂಟು ಜೋಡಿ ದಂಪತಿಗಳಿಂದ ಶ್ರೀ ಸತ್ಯನಾರಾಯಣ ಮಹಾಮಂತ್ರ ಸ್ತೋತ್ರ ಜರುಗಿತು. ದಂಪತಿಗಳು ಭಕ್ತಿಯಿಂದ ಪೂಜೆ ಕುಳಿತಿದ್ದು ಸಭಿಕರ ಗಮನ ಸೆಳೆಯಿತು. ದೀಪ, ಧೂಪ, ನೈವೇದ್ಯ, ಮಂತ್ರಾಕ್ಷತೆ, ಪ್ರಸಾದ, ಜಲ ಸಮರ್ಪಣೆ, ಪುಷ್ಪ ಸಮರ್ಪಣೆ ಸೇರಿದಂತೆ ದೇವರಿಗೆ ಒಂದು ಹಲವು ರೂಪದಲ್ಲಿ ಪೂಜೆಯನ್ನು ಸಲ್ಲಿಸಲಾಯಿತು. ಪ್ರತಿಯೊಬ್ಬರು ಕೂಡ ತಮ್ಮ ಎದುರುಗಡೆ ಶ್ರೀ ಸತ್ಯನಾರಾಯಣ ಮೂರ್ತಿ ಇಟ್ಟುಕೊಂಡು ಭಕ್ತಿಯಿಂದ ಪೂಜೆ ಮಾಡಿದರು. ಮಂದಿರದ ಕಾರ್ಯದರ್ಶಿಗಳು ಹಾಗೂ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರುವಂತಹ ನರಸಿಂಹ ದೀಕ್ಷಿತ್ ಅವರು ಈ ಮಹಾಪೂಜೆಯನ್ನು ಅವರು ನೆರವೇರಿಸಿಕೊಟ್ರು. ಆಮೇಲೆ ಶ್ರದ್ಧೆಯಿಂದ ಶ್ರೀ ಸತ್ಯನಾರಾಯಣ ಮಹಾಪೂಜೆಯಲ್ಲಿ ಹಾಗೂ ಮಂತ್ರಪಠಣದಲ್ಲಿ ಏಕ್ತಾ ಫೌಂಡೇಶನ್ ಅಧ್ಯಕ್ಷರಾದ ಶ್ರೀ ರವೀಂದ್ರ ಸ್ವಾಮಿಯವರು ಹಾಗೂ ಅವರ ಧರ್ಮಪತ್ನಿ ಶ್ರೀಮತಿ ಅರುಣಾ ರವೀಂದ್ರ ಸ್ವಾಮಿ ದಂಪತಿಗಳು ಪಾಲ್ಗೊಂಡಿದ್ದರು. ಜೊತೆಗೆ ಮಂದಿರದ ಅಧ್ಯಕ್ಷರಾದ ಪ್ರಭು ಮೈಲಾಪುರ ದಂಪತಿಗಳು ಹಾಗೂ ಕುಟುಂಬಸ್ಥರು ಸೇರಿದಂತೆ ದೇವಸ್ಥಾನದ ಟ್ರಸ್ಟಿಗಳು, ಪದಾಧಿಕಾರಿಗಳು ಸೇರಿದಂತೆ ನೂರ ಎಂಟು ಜೋಡಿ ದಂಪತಿಗಳಿಂದ ಮಹಾಪೂಜೆ ಸಂಪನ್ನಗೊಂಡಿತು. ಪೂಜೆಯು ಸಂಗೀತದೊಂದಿಗೆ ಭಕ್ತಿಯಿಂದ ಜರುಗಿತು. ಬೆಳಗ್ಗೆ ಹತ್ತು ಗಂಟೆಗೆ ಆರಂಭವಾದ ಪೂಜೆ ಸುಮಾರು ಎರಡು ಗಂಟೆವರೆಗೆ ಜರುಗಿತು. ಮಡಿಯುಟ್ಟು ಹಣೆ ಮೇಲೆ ನಾಮ ಕುಂಕುಮವನ್ನು ಧರಿಸಿದ ಭಕ್ತಾದಿಗಳು ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಮಹಾರಾಜ್ ಕಿ ಜೈ ಎನ್ನುವ ಜಯಘೋಷಗಳನ್ನು ಕೂಗುತ್ತಾ ಪೂಜೆಯನ್ನು ಸಲ್ಲಿಸಿದ್ದು ವಿಶೇಷವಾಗಿತ್ತು. ಮಂದಿರವು ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿ ಹೊಂದುತ್ತಲೇ ಇದೆ. ಈಗಾಗಲೇ ಮಂದಿರದ ಕಳಸಾರೋಹಣ, ಆಕರ್ಷಕ ಗೋಪುರ, ಸುತ್ತಮುತ್ತ ಪ್ರಸಾದ ನಿಲಯ, ಗೋಶಾಲೆ, ಉದ್ಯಾನ, ಮಂದಿರದ ಕಚೇರಿ, ಆಕರ್ಷಕ ಸ್ವಾಗತ ಕಮಾನುಗಳನ್ನು ನಿರ್ಮಿ ನಿರ್ಮಾಣ ಮಾಡಲಾಗಿದೆ. ಭಕ್ತಾದಿಗಳು ತನು ಮನಧನದಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕಾರ ಮಾಡಿದರೆ ಮಂದಿರದ ಅಭಿವೃದ್ಧಿಗೆ ಒಂದು ಸಹಕಾರ ಆಗುತ್ತೆ ಎನ್ನುವಂಥ ಮಾತನ್ನು ಪದಾಧಿಕಾರಿಗಳು ತಿಳಿಸ್ತಾರೆ.
मिलो दया माया किसमें मिलो दया माया तुमको में कुमति ओम जय जगदीश रे।
दीन बंधु दुख हरता तुम रक्षक मेरे, प्रभु तुम ठाकुर मेरे। अपने हाथ उठाओ, अपने शरण लगाओ, पार पड़ा तेरे। सूर्य नारायण नारायण ओम जय जगदीश हरे। नारायण नारायण सत्य नारायण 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 ओम नारायण नारायण लक्ष्मी नारायण नारायण सूर्य नारायण नारायण ओम जय जगदीश हरे। नारायण नारायण सत्य नारायण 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 ओम नारायण नारायण ओम सत्य
करना यही सात्विक भक्ति है। कमी का कभी नहीं मानना, केवल जो भी मिला है उसमें ही संतुष्ट रहते हुए नित्य भगवान का स्मरण करते हुए सेवा करना। ऐसे भक्तों की कथा सुना रहे हैं। काशी नगर में शतानंद नामक पंडित जी, परिस्थिति विपरीत, दारिद्र्य अवस्था, रहने के लिए घर नहीं, पहनने के लिए ढंग के कपड़े नहीं, भोजन आज मिला कल मिलेगा या नहीं मिलेगा उसका गारंटी नहीं है। ऐसी अवस्था, विपरीत अवस्था थी, फिर भी समाधान से अपने जीवन यात्रा करते थे। रोज प्रातःकाल उठ करके काशीपुरी में भिक्षा मांगते थे, जितना होना उतना ही मांगते थे, ज्यादा नहीं है। सात पीढ़ी तक।
ಮಹಿಳೆಯರಲ್ಲಿ ಬಹಳಷ್ಟು ಪ್ರತಿಭೆ ಇದೆ, ಆದರೆ ಅದನ್ನು ಪ್ರದರ್ಶನ ಮಾಡಲಿಕ್ಕೆ ಒಂದು ವೇದಿಕೆ ಎನ್ನುವಂಥದ್ದು ಬೇಕೇ ಬೇಕು. ಈ ಕಾರಣಕ್ಕಾಗಿಯೇ ಜಿಲ್ಲಾ ಪಂಚಾಯತ್ ಬೀದರ್ ಮಹಿಳೆಯರಿಗಾಗಿ ಒಂದು ವೇದಿಕೆಯನ್ನು ಒದಗಿಸಿಕೊಟ್ಟಿದೆ. ಮಹಿಳೆಯರು ಸ್ವತಃ ತಮ್ಮ ಕೈಯಾರೆ ತಯಾರಿಸಲಾದ ವಿವಿಧ ವಸ್ತುಗಳ ಮಾರಾಟ ಮಾಡಲು ನಗರದ ಸಾಯಿ ಶಾಲೆ ಆವರಣದಲ್ಲಿ ಅವಕಾಶ ಒದಗಿಸಲಾಗಿದೆ. ಸುಮಾರು ನೂರಕ್ಕೂ ಹೆಚ್ಚು ವಸ್ತುಗಳ ಪ್ರದರ್ಶನ ಹಾಗೂ ಮಾರಾಟ ಮೇಳ ಇಲ್ಲಿ ನಡೀತಾ ಇದೆ. ಬಾಗಿಲು ಪರ್ದ ಇರಬಹುದು, ವಿವಿಧ ತರಹದ ಪಾಪಡ್ಗಳಿರಬಹುದು, ಕೋಡ್ಬಳೆ, ಚಪ್ಪಲ್ಗಳು, ಶ ಒಂದು ಚಕ್ಲಿ, ಆಮೇಲೆ ಹಪ್ಪಳ, ಬೆಲ್ಲ, ಆಮೇಲೆ ಬಟ್ಟೆಗಳು, ನೆಲ ಒರೆಸುವಂಥ ವಸ್ತುಗಳು, ಬಿ ಒಂದು ಬಿದಿರಿನಿಂದ ತಯಾರಿಸಿರುವಂಥ ಒಂದು ಬಿದಿರಿ ಒಂದು ರೊಟ್ಟಿ ಬುಟ್ಟಿಗಳು, ವಿವಿಧ ತಿಂಡಿ ತಿನಿಸುಗಳು, ಬಿದಿರಿ ಕರಕುಶಲ ವಸ್ತುಗಳು, ಹೀಗೆ ನಾನಾ ತರಹದ ಒಂದು ವಸ್ತುಗಳನ್ನು ಒಂದೇ ಕಡೆ ಅಲ್ಲಿ ಸಿಗ್ತಾ ಇವೆ. ಈ ಮೇಳವು ಜನವರಿ ಮೂರರವರೆಗೆ ಬೆಳಗ್ಗೆಯಿಂದ ರಾತ್ರಿವರೆಗೆ ನಡೆಯಲಿದೆ. ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ವಸ್ತುಗಳನ್ನು ಖರೀದಿ ಮಾಡಿ ಮಹಿಳೆಯರು ಏನು ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಸ್ವತಃ ಮನೆಯಲ್ಲಿ ಕಷ್ಟಪಟ್ಟು ಏನು ತಮ್ಮ ಕೈಯಾರೆ ವಸ್ತುಗಳನ್ನು ತಯಾರು ಮಾಡ್ತಾ ಇದ್ದಾರೆ, ಅವುಗಳಿಗೆ ಒಂದು ಪ್ರೋತ್ಸಾಹ ಮಾಡುವ ನಿಟ್ಟಿನಲ್ಲಿ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಖರೀದಿಯನ್ನು ಮಾಡಿ ಅವರಿಗೆ ಪ್ರೋತ್ಸಾಹಿಸಬೇಕು ಅನ್ನುವಂಥ ಮಾತನ್ನು ಅಲ್ಲಿರುವಂತಹ ಒಬ್ಬ ಸಹೋದರಿ, ಚಿಟ್ಟ ಗ್ರಾಮದ ರೂಪಕಲಾ ಎನ್ನುವಂಥ ಸಹೋದರಿ ಹೇಳ್ತಾರೆ.
ಈ ವಸ್ತು ಪ್ರದರ್ಶನ ಹಾಗೂ ಮಾರಾಟ ಮೇಳವು ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ, ಜೀವನೋಪಾಯ ಇಲಾಖೆ, ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂವರ್ಧನಾ ಸಂಸ್ಥೆ, ಜಿಲ್ಲಾ ಪಂಚಾಯತ್ ಬೀದರ್ ಹಾಗೂ ತಾಲೂಕು ಪಂಚಾಯತ್, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಸಂಜೀವಿನಿ ಯೋಜನೆಯಡಿಯಲ್ಲಿ ಆಯೋಜನೆ ಮಾಡಲಾಗಿದೆ. ವಿವಿಧ ಮಹಿಳಾ ಸ್ವಸಹಾಯ ಸಂಘದ ತಾಯಂದಿರು ಹಲವಾರು ವಸ್ತುಗಳನ್ನು ಸ್ವತಃ ಮನೆಯಲ್ಲಿ ತಮ್ಮ ಕೈಯಾರೆ ತಯಾರಿಸಿಕೊಂಡು ಬಂದು ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಸರ್ಕಾರ ಹಾಗೂ ಜಿಲ್ಲಾ ಪಂಚಾಯತ್ ಅವರಿಗೊಂದು ವೇದಿಕೆ ಒದಗಿಸಿದೆ. ಜನರು ಖುದ್ದಾಗಿ ಹೋಗಿ ವಸ್ತುಗಳನ್ನು ಖರೀದಿಸಿ ಮಹಿಳೆಯರಿಗೆ ಪ್ರೋತ್ಸಾಹಿಸಬೇಕು ಅನ್ನುವಂಥದ್ದು ಜನರ ಅಭಿಪ್ರಾಯವಾಗಿದೆ.
ನಮಸ್ಕಾರ ಸರ್. ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ, ಜೀವನೋಪಾಯ ಇಲಾಖೆ, ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಸಂಜೀವಿನಿ ಸಂವರ್ಧನಾ ಸಂಸ್ಥೆ, ಜಿಲ್ಲಾ ಪಂಚಾಯತ್ ಬೀದರ್, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ N R L M Sanjeevini ಯೋಜನೆಯ ಜಿಲ್ಲಾ ಪಂಚಾಯತ್ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮಹಿಳಾ ಮೇಳ ಇಕ್ಕಿದ್ದಾರೆ ಸರ್. ಪ್ರತಿಯೊಂದು ಗ್ರಾಮದಿಂದ ಸಂಜೀವಿನಿ ಯೋಜನೆಯಿಂದ ಸ್ವಸಹಾಯ ಸಂಘದಲ್ಲಿ ಯಾರು ಸಿ ಸಿ ಎಫ್ ತಗೊಂಡಿರ್ತಾರಲ್ಲ, ಅವರು ಸ್ವತಃ ಉದ್ಯೋಗವನ್ನ ಮಾಡ್ ಮಾಡ್ತಾ ಇದ್ದಾರೆ ಸರ್. ಅವರಿಗೊಂದು ಅವ್ರದ್ದೇ ಆದ ಮಾರ್ಕೆಟಿಂಗು ಅವ್ರಿಗೆ ಗೊತ್ತಾಗಲ್ಲ ಅಂತಂದು ಜಿಲ್ಲಾ ಪಂಚಾಯತಿಂದ ಮಾರ್ಕೆಟಿಂಗ್ ಮಾಡಿ ಕೊಟ್ಟಿದ್ದಾರೆ ಸರ್. ಈ ಸಾಯಿ ಸ್ಕೂಲ್ದಲ್ಲಿ ಪ್ರತಿ ವರ್ಷ ಒಂದು ಮೇಳ ಅಂತ ಆಯೋಜನೆ ಮಾಡಿ ಆ ಮೇಳದಲ್ಲಿ ಹರ್ ಒಂದು ಯಾರೇ ಸಂಘದವರಾಗಿರ್ಲಿ ಅವರು ಇಲ್ಲಿ ಮೇಳದಲ್ಲಿ ಬಂದು ಭಾಗವಹಿಸಿ ತಮ್ಮ ವಸ್ತುವನ್ನ ಮಾರ್ಕೆಟಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ದಾರೆ ಸರ್.
ಯಾವ್ಯಾವ ವಸ್ತುಗಳಿರ್ಬೋದು?
ಯಾವ ಅಂತಂದ್ರೆ ಈಗ ಚೀಕಿ ಆಗಿರ್ಬೇಕು, ಬೆಲ್ಲ, ಆಮೇಲೆ ಈಗ ಇದ್ರ ಚನ್ನಪಟ್ಟಣದ ಗೊಂಬೆಗಳವ, ಆಮೇಲೆ ಯಾರು ಈಗ ಇದು ಮಾಡ್ತಾರೆ ನೋಡಿ ಸರ್, ಮನೆಯಲ್ಲೇ ಕೋಡ್ಬಳೆ, ಚಕ್ಲಿ, ಆಮೇಲೆ ಇದು ಪಾಪಾಡು, ರೊಟ್ಟಿ, ಏನೇ ಸಂಘದವ್ರವ್ರು ಈಗ ಬಾಕಿಲ್ ಪರ್ದ ಅಂತದ ಸರ್.
ಬಟ್ಟೆ.
ಆಮೇಲೆ ಯಾವುದು ಕೈ ಕರ ಕುಶಲ ವಸ್ತುಗಳು ಯಾವುದೇ ಆಗಿರಲಿ ಅವರು ಇಲ್ಲಿ ತಂದು ಮಾರ್ತಕ್ಕಂಥ ವ್ಯವಸ್ಥೆಯನ್ನ ಸರ್ಕಾರ ನಮಗೆ ಮಾಡಿಕೊಟ್ಟದ ಸರ್, ಸಂಜೀವಿನಿ ಯೋಜನೆ.
ಟೋಟಲ್ ಎಷ್ಟು ದಿವಸ ಇರ್ತದೆ ಇದು?
ಟೋಟಲ್ ಐದು ದಿವಸ ಸರ್. ಒಂದು ಗಾಳಿ ಫಂಕ್ಷನ್ ಹಾಲ್ನಲ್ಲಿ ನಡೆದಿದೆ ಸರ್, ಇಲ್ಲಿ ಐದು ದಿವಸ ಇದೆ ಸರ್.
ಹ್ಞೂ, ಎಷ್ಟು ಸ್ಟಾಲ್ಗಳು ಬಿದ್ದಾವ್ರಿ ಇಲ್ಲಿ?
ಇಲ್ಲಿ ಟೋಟಲ್ ಹದಿನೆಂಟು ಸ್ಟಾ ಸ್ಟಾಲ್ಗಳವ ಸರ್. ಧನ್ಯವಾದ.
ನಿಮ್ಮ ಹೆಸರು ಹೇಳಿ.
ರೂಪ್ಕಲಾ ಸರ್, ಚಿಟ್ಟ ಗ್ರಾಮ ನಮ್ಮದು, ಜಗದೀಶ್ವರಿ ಎಸ್ ಸಿ ಜಿ ಇದೆ ಸರ್. ಅದರಿಂದ ಬೆಲ್ಲ ಮಾರ್ಕೆಟಿಂಗ್ ಸಲುವಾಗಿ ಬಂದೀವಿ ಸರ್. ಹೌದು ಸರ್.